ಮಡಿವಾಳ ಸಮಾಜ ಮುಖಂಡ ಚಂದ್ರ ಭೂಪಾಲ್ ಸಮಾಜದ ಬಗ್ಗೆ ಎಲ್ಲಸಲ್ಲದ ಹೇಳಿಕೆ ನೀಡಿದ್ದಾರೆ ಎಂದು ಶಿವಮೊಗ್ಗ ಜಿಲ್ಲಾ ಮಡಿವಾಳ ಸಮಾಜ ಆಕ್ರೋಶ ವ್ಯಕ್ತಪಡಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚಂದ್ರ ಭೂಪಾಲ್ ಸಂಘದ ವಿರುದ್ಧ ಸತ್ಯಕ್ಕೆ ದೂರವಾದ ಸುಳ್ಳು ಆರೋಪ ಮಾಡಿದ್ದಾರೆ. ತಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಚುನಾವಣೆಯ ಸಂದರ್ಭದಲ್ಲಿ ಮಡಿವಾಳ ಸಮಾಜದಲ್ಲಿ ಗೊಂದಲ ಉಂಟು ಮಾಡುವ ಹೇಳಿಕೆಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ನೀಡುವುದರಿಂದ ನಾವು ಸ್ಪಷ್ಟನೆ ನೀಡುತ್ತಿದ್ದೇವೆ ಎಂದರು. ಇನ್ನು ಪರಿಶಿಷ್ಟ ಜಾತಿಗೆ ಮಡಿವಾಳ ಸಮುದಾಯವನ್ನು ಸೇರಿಸುವಲ್ಲಿ ನಿಮ್ಮ ಕೊಡುಗೆ ಏನು? ಅತ್ಯಂತ ವ್ಯವಸ್ಥಿತವಾಗಿ ನಿಯಮಾನುಸಾರವಾಗಿ ನಡೆದಿರುವ ಸಂಘದ ಚುನಾವಣೆಯನ್ನು ಅಕ್ರಮ ಎಂದು ಮಾಧ್ಯಮಗಳ ಮುಂದೆ ಏಕೆ ಸುಳ್ಳು ಹೇಳುತ್ತೀರಿ ಎಂದು ಮಡಿವಾಳ ಸಮಾಜದ ಮುಖಂಡರು ಪ್ರಶ್ನಿಸಿದರು.
ವತಿಯಿಂದ ಅನೇಕ ಜನ ಪಾಪ ಪಿಗ್ನಿ ಕಟ್ಕೊಂಡು ಹಣ ಕಟ್ಟಿದ್ರು. ಮಾಚಿದೇವರತ್ನ ಅಂತ ಬಾಂಡ್ ಮಾಡಿ ಅದನ್ನೆಲ್ಲ ಹಂಚಿದ್ರು. ಎಲ್ಲಿಗೆ ಹೋಯ್ತು ಅದು ಹಣ? ಮುಚ್ಚೋಗಿದೆ ಅದು. ಅದಕ್ಕೆ ಹೊಣೆಗಾರರು ಯಾರು? ಈ ಸಂದರ್ಭದಲ್ಲಿ ನಾವು ಈಗಾಗಲೇ ಡಿ ಆರ್ ಅವ್ರಿಗೆ ಮತ್ತು ವಿನೋಬ ನಗರ ಸ್ಟೇಷನ್ಗೆ ಇವತ್ತು ಕಂಪ್ಲೇಂಟ್ ಕೊಡೋಕೆ ಹೊರಡ್ತಿದ್ದೆ ನಾವು. ಯಾಕೆ ಅಂತ ಹೇಳಿದ್ರೆ ಸೂಕ್ತ ತನಿಖೆ ಆಗ್ಬೇಕು ಸರ್. ಸಮಾಜ ಸಣ್ಣ ಸಣ್ಣ ನಮಗೆ ಗೊತ್ತಿದ್ರೆ ವೃತ್ತಿನ ಬದುಕೊಂಡು ಬದುಕ್ತಾ ಇರ್ತಕ್ಕಂಥ ಜನ ನಾವು. ಅಂಥ ಜನಗಳ ಹಣ ಈ ಥರ ಎಲ್ಲ ದುರುಪಯೋಗ ಆಗಿದೆ ಅಂತ ಹೇಳಿದ್ರೆ ನಮ್ಮ ಸಮಾಜ ಸ್ಥಿತಿ ಎಲ್ಲಿಗೆ ಹೋಗಬೇಕಾಗ್ತದೆ? ನಾವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡ್ರಿಗೂ ಕೂಡ ನಾವು ವಿನಂತಿ ಕೊಡಿಸ್ತಾ ಇದ್ದೇವೆ. ಅಲ್ಲಿ ಸಾಲ ಮಾಡ್ಕೊಂಡಿದ್ದಾರೆ, ಆ ಸಾಲ ತೀರಿಸಿಲ್ಲ. ಈಗ ಬೇರೆ ಯಾರು ಸಾಲ ತಗೊಳಕ್ಕೆ ಹೋದ್ರೆ ಸಾಲ ಕೊಡಲ್ಲ. ಮೂರು ಲಕ್ಷ ಮೂರು ಲಕ್ಷ ಅಂತ ಹೇಳಿದ್ರಲ್ಲ, ನಲವತ್ತೈದು ವರ್ಷ, ಈಗ ಐವತ್ತು ವರ್ಷ ಸಂಘ ಸ್ಥಾಪನೆ ಆಗಿ ನಲವತ್ತೈದು ವರ್ಷದಲ್ಲಿ ಕೊಟ್ಟಿದೆ ತರುಣಕುಮಾರ್ ಅವರೇ. ನಾವು ಯಾವತ್ತೂ ಈ ಥರ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕಾಗ್ತದೆ. ನಮ್ಮ ಉದ್ದೇಶ ಇರೋದಿಷ್ಟೇ, ನಮ್ಮ ಸಮಾಜದಲ್ಲಿ ನಾವು ನಿಜವಾಗ್ಲೂ ಹಳ್ಳಿಗಳಿಗೆ ಹೋದರೆ ತುಂಬ ಜನ ಒಳ್ಳೊಳ್ಳೆ ಅಂಕಗಳನ್ನು ತಗೊಂಡಿದ್ದಾರೆ S L C P U ಸಿನಲ್ಲಿ. ಆ ಮಕ್ಕಳಿಗೆ ಇಲ್ಲಿ ಸಿಟಿನಲ್ಲಿ ಬಂದು ಓದ್ಸೋಕ್ಕೆ ಅವ್ರಿಗೆ ತಯಾರಿದ್ದಾರೆ, ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ. ಹಾಸ್ಟೆಲ್ ವ್ಯವಸ್ಥೆಗೆ ಅವ್ರಿಗೆ ಎಷ್ಟೆಲ್ಲ ಪರದಾಡ್ತಾ ಇದ್ದಾರೆ. ಸರ್ ನಾವು ಸೇರಿಸ್ತೇವೆ ಸರ್, ಆದರೆ ನಮಗೆ ಹಾಸ್ಟೆಲ್ ಸಿಗಲ್ಲ, ಎಲ್ಲ ಪ್ರಬಲ ಸಮುದಾಯಗಳ ನಡುವೆ ನಾವು ಹೋರಾಟ ಮಾಡೋಕ್ಕಾಗ್ತಾ ಇಲ್ಲ, ದಯಮಾಡಿ ಒಂದು ಹಾಸ್ಟೆಲ್ ಮಾಡಿ ಅಂತ ಕೇಳ್ತಾರೆ. ಎಷ್ಟೋ ನಾವು ಪ್ರತಿಭೆಗಳನ್ನು ನಾವು ಇವತ್ತು ಹಾಳು ಮಾಡ್ತಿದ್ದೀವಿ ಅನ್ನೋದಕ್ಕೆ ಒಳಗಾಗಿ ಪಾಪ ತಿಮ್ಮಣ್ಣ ಅಂತಕ್ಕಂಥವ್ರನ್ನ ಮೊನ್ನೆ ಮೊನ್ನೆ.